ಮಹಾತ್ಮ ಗಾಂಧಿಯವರನ್ನು ಕೊಲೆ ಮಾಡಿದಂತವ್ರು ಯಾರಾದ್ರೂ ಇದ್ರೆ ನೀವು ಆರ್ ಎಸ್ ಎಸ್ ನವರು. ಆ ಆರ್ ಎಸ್ ಎಸ್ ಮುಖಂಡ ಯಾರು ಗೊತ್ತಾ? ಯಾರು? ನಾಥೂರಾಮ್ ಗೋಡ್ಸೆ. ಈ ದೇಶದಲ್ಲಿರ್ತಕ್ಕಂಥ ಪ್ರಧಾನಿಗಳಾಗಿರ್ಬೋದು, ಈ ದೇಶದಲ್ಲಿರ್ತಕ್ಕಂಥ ಏನು ಗೃಹ ಮಂತ್ರಿಗಳಾಗಿರ್ಬೋದು, ಈ ದೇಶದಲ್ಲಿರ್ತಕ್ಕಂಥ ಎಲ್ಲಾ ಜಾತಿವಾದಿಗಳನ್ನು ಕೂಡ ಈ ಒಂದು ಆರ್ ಎಸ್ ಎಸ್ ನವರಿಗೆ ಬಹಳಷ್ಟು ಹಿನ್ನೆಲೆ ಕೊಟ್ಟು, ಪ್ರಚೋದನೆ ಕೊಟ್ಟು ದೇಶದಲ್ಲಿರ್ತಕ್ಕಂಥ ದಲಿತರ ಮೇಲೆ, ದೇಶದಲ್ಲಿ ಇರ್ತಕ್ಕಂಥ ಒಬಿಸಿಗಳ ಮೇಲೆ, ದೇಶದಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರ ಮೇಲೆ ನಿರಂತರವಾದ ದಾಳಿಗೆ, ಹೆಣ್ಣು ಮಕ್ಕಳ ಮೇಲೆ ನಿರಂತರವಾದ ದಾಳಿ, ಇದು ಯಾವ ಕಾರಣಕ್ಕಾಗಿ ಆಗ್ಬೇಕು ಅಂತ ಹೇಳಿಕೆರೆ ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ. ಏ ಲಾಲ್ ಕೃಷ್ಣ ಅದ್ವಾನಿ ಅವ್ರು ಹೇಳ್ತಾರೆ, ತ್ರಿಶೂಲ ದೀಕ್ಷೆ ಕೊಡ್ರಿ. ತ್ರಿಶೂಲ ದೀಕ್ಷೆ ಏನು? ತ್ರಿಶೂಲ ದೀಕ್ಷೆ ಕೊಟ್ರೆ ಈ ದೇಶದಲ್ಲಿ ತ್ರಿಶೂಲದಿಂದ ಏನ್ ಮಾಡಬಹುದು? ಅವತ್ತು ಬ್ಯಾನ್ ಮಾಡ್ಲಿಕ್ಕಾಗ್ಲಿಲ್ಲ. ಈ ದೇಶದಲ್ಲಿ ಇರ್ತಕ್ಕಂಥ ಎಂತ ಗೃಹ ಮಂತ್ರಿ ಆಗಿರ್ಲಿ, ಪ್ರಧಾನಮಂತ್ರಿ ಆಗಿರ್ಲಿ, ನೀವ್ಯಾರು ಕೂಡ ಅದನ್ನು ಬ್ಯಾನ್ ಮಾಡ್ಲಿಲ್ಲ, ಆ ಒಂದು ಹೇಳಿಕೆಯನ್ನು ಖಂಡನೆ ಮಾಡ್ಲಿಲ್ಲ. ಆ ಈ ದೇಶಕ್ಕೆ ಮಾರಕ ಅಂತ ಹೇಳ್ಕರೆ ಯಾವಾಗ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಈ ಒಂದು ದೇಶದ ಗೃಹ ಮಂತ್ರಿ ಆಗಿತ್ತಂತ ಸರ್ದಾರ್ ವಲ್ಲಭಾಯ್ ಪಟೇಲ್ ಹೇಳಿದ್ರಲ್ಲ, ಅದನ್ನಾದ್ರೂ ನೆನಪಿ ನೆನಪಿಸಿಕೊಳ್ಬೇಕಾಗಿತ್ತು. ನೀವು ನಮ್ಮ ದೇಶದಲ್ಲಿ ಬಹಳಷ್ಟು ಭಯಾನಕ ವಾತಾವರಣ ಮೂಡಿಸೋರು ಯಾರು? ಆರ್ ಎಸ್ ಎಸ್ ನವರು. ಇವತ್ತು ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಹೆಣ್ಣು ಮಕ್ಕಳಿಗೆ ಅನ್ಯಾಯ ಅತ್ಯಾಚಾರ ಆದಾಗ ಯಾರಾದ್ರೂ ಒಂದು ದಿವಸ ಎಂದು ಒಂದೇ ಒಂದು ಪ್ರಕರಣ ಹೇಳ್ಬಹುದು, ಒಂದೇ ಒಂದು ಪ್ರಕರಣ ಹೇಳಿ ಇಂಥದ್ದೊಂದು ಕೆಲಸ ಕಾರ್ಯಗಳನ್ನು ನಾವು ದೇಶಕ್ಕಾಗಿ.
ಆರ್ಎಸ್ಎಸ್ ನಿಷೇಧಿಸಿ ಎಂದು ದಲಿತ ಸಂಘಟನೆಗಳ ಸಮನ್ವಯ ಸಮಿತಿಯಿಂದ ಸಿಎಂಗೆ ಆಗ್ರಹಿಸಿ ಮನವಿ ಪತ್ರ ಸಲ್ಲಿಸಿದರು. ರಾಜ್ಯದ ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ಯ IT BT ಮತ್ತು ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ ಖರ್ಗೆರವರಿಗೆ ಜೀವ ಬೆದರಿಕೆ ಹಾಕಿದ ಆರೋಪಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ಜೇವರ್ಗಿಯವರು ಆಗ್ರಹಿಸಿದ್ದಾರೆ. ಇದರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಜೇವರ್ಗಿ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಆಗ್ರಹ ಪತ್ರ ಸಲ್ಲಿಸಿದರು. ಸಮಿತಿಯ ಮುಖಂಡರು ತಮ್ಮ ಪತ್ರದಲ್ಲಿ ಹೇಳಿರುವಂತೆ, ಪ್ರಿಯಾಂಕ ಖರ್ಗೆರವರು ಬುದ್ಧ, ಬಸವ, ಅಂಬೇಡ್ಕರ್ ತತ್ವಗಳಲ್ಲಿ ನಂಬಿಕೆ ಇಟ್ಟು ಜಾತಿ ವರ್ಗ ರಹಿತ ಸಮಾಜ ಕಟ್ಟಲು ದೃಢ ನಂಬಿಕೆ ಹೊಂದಿರುವ ನಾಯಕರು. ಆದರೆ ಅವರು ಧಾರ್ಮಿಕ ಹಾಗೂ ಸಾಮಾಜಿಕ ಪ್ರಗತಿಪರ ನಿಲುವನ್ನು ಸಹಿಸದ ಆರ್ಎಸ್ಎಸ್ ಸಂಘಟನೆ ಹಾಗೂ ಅದರ ಬೆಂಬಲಿಗರು ಜೀವ ಬೆದರಿಕೆ ಹಾಕಿದ್ದಾರೆ ಎಂದು ಆರೋಪಿಸಲಾಯಿತು. ಪತ್ರದಲ್ಲಿ ಮಾನ್ಯ ಸಚಿವರು ರಾಜ್ಯದ ಸರ್ಕಾರಿ ಹಾಗೂ ಅನುದಾನಿತ ಶಾಲಾ ಕಾಲೇಜುಗಳಲ್ಲಿ ಆರ್ಎಸ್ಎಸ್ನವರು ಸಂವಿಧಾನ ವಿರೋಧಿ ಚಟುವಟಿಕೆ ನಡೆಸದಂತೆ ನಿರ್ಬಂಧಿಸಲು ಪತ್ರ ಬರೆದಿದ್ದರಿಂದ ಕೆಲವು ಆರ್ಎಸ್ಎಸ್ ಕಾರ್ಯಕರ್ತರು ಹಾಗೂ ಬಿಜೆಪಿ ಬೆಂಬಲಿಗರು ದೂರವಾಣಿ ಮೂಲಕ ಸಚಿವರ ಬೆದರಿಕೆ ಹಾಕಿದ್ದಾರೆ ಎಂದು ತಿಳಿಸಲಾಗಿದೆ. ಈ ಘಟನೆಯ ಹಿನ್ನೆಲೆಯಾಗಿ ಮಹಾರಾಷ್ಟ್ರದ ಸೊಲಾಪುರ ಮೂಲದ ದಿನೇಶ್ ನರೋಣ ಎಂಬ ವ್ಯಕ್ತಿಯನ್ನು ಬಂಧಿಸಿರುವುದನ್ನು ಸ್ವಾಗತಿಸುತ್ತೇವೆ. ಇನ್ನುಳಿದ ಆರೋಪಿಗಳನ್ನು ಬಂಧಿಸಿ ಗಡಿಪಾರು ಮಾಡಲು ಸರ್ಕಾರ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ನ್ಯೂಸ್ ಜೇವರ್ಗಿ ಸುದ್ದಿ ನಂಬರ್ ಒನ್.